ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಮೊದಲನೇ ಆಷಾಢ ಶುಕ್ರವಾರದ ಪೂಜೆ. ನಮ್ಮ ಮನೇಲಿ ಪೂಜೆ ಈ ಥರ ಇರುತ್ತೆ. ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಬೆಳಗಿನ ಉಪ್ಪಿನ ದೀಪ ಹಚ್ಚಿ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮಣ್ಣಿನ ಬಟ್ಲು ಬರುತ್ತೆ ಒಂದು ದೊಡ್ಡದು, ಅದನ್ನು ತಗೊಂಡು ಅದಕ್ಕೆ ಅರಿಶಿನ ಎಲ್ಲ ನೀಟಾಗಿ ಸವರ್ಕೊಬೇಕು. ಅದಕ್ಕೆ ಎರಡು ದೀಪ ತೊಗೊಬೇಕು, ಮಣ್ಣಿನ ದೀಪ. ಎರಡು ದೀಪಕ್ಕೂ ಅರಿಶಿನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಮತ್ತು 5 ಕುಂಕುಮದ ಬೊಟ್ಟು ಇಟ್ಕೊಬೇಕು ನೋಡಿ ಈ ಥರ. ಆ ದೀಪಗಳಿಗೂ ಅಷ್ಟೇ ಐದೈದನ್ನ ಬೊಟ್ಟು ಇಟ್ಕೊಬೇಕು. ಅದಾದಮೇಲೆ 3 ಇಡಿ ಅರಳುಪ್ಪು, ಹೊಸ ಪ್ಯಾಕೆಟ್ ತಂದಿರಬೇಕು. 3 ಇಡಿ ಅರಳುಪ್ಪನ್ನ ಹಾಕೊಬೇಕು. ಆ ಬಟ್ಲು ಫಸ್ಟ್ ತೋರಿಸಿದ್ನಲ್ಲ ಬಟ್ಲಿಗೆ, ಅದನ್ನು 3 ಇಡಿ ಉಪ್ಪು ಹಾಕೊಬೇಕು. ಅದಾದಮೇಲೆ ಒಂದು ಖಾಲಿ ದೀಪಕ್ಕೆ ಅಕ್ಷತೆ ಕಾಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಮನೆ ದೇವ್ರ ಹೆಸ್ರು ಹೇಳ್ಬಿಟ್ಟು ಅಕ್ಷತೆ ಕಾಳನ್ನ ಅದಕ್ಕೆ ಹಾಕಿ ಇಡಬೇಕು. ಇನ್ನೊಂದು ಖಾಲಿ ದೀಪ ಇರುತ್ತಲ್ಲ, ಅದಕ್ಕೆ ಯಾವಾಗಲೂ ಅಷ್ಟೇ 2 ಜೋಡಿ ಬತ್ತಿನೇ ಇಡಬೇಕು. ಸಿಂಗಲ್ ಬತ್ತಿ ಯಾವುದೇ ಕಾರಣಕ್ಕೂ ಇಡೋಕ್ಕೆ ಹೋಗಬಾರ್ದು, ಜೋಡಿ ಬತ್ತಿನೇ ಇಡಬೇಕು. ನೋಡಿ, ಜೋಡಿ ಬತ್ತಿನೇ ಇಡಬೇಕು. ತಗೊಂಬಂದು ದೇವ್ರ ಮನೇಲಿ ಉತ್ತರ ದಿಕ್ಕಿಗೆ ಲಕ್ಷ್ಮಿ ಎದುರುಗಡೆನೇ ಇಡಬೇಕು. ಈ ಥರ ಮಹಾಲಕ್ಷ್ಮಿ ಅಮ್ಮಂಗೆ ಕಾಣಬೇಕು. ಉಪ್ಪಿನ ದೀಪ ಬೆಳಕು ಅಮ್ಮಂಗೆ ಕಣ್ಣಿಗೆ ಮುಖಕ್ಕೆ ಟಚ್ ಆಗಬೇಕು. ಆ ಥರ ಉತ್ತರ ದಿಕ್ಕಿಗೆ ಮುಖ ತಿರುಗಿಸಿ ಅದನ್ನು ಇಟ್ಟು ಮನೆ ದೇವರಿಗೆಲ್ಲ ಅಲಂಕಾರ ಮಾಡಿಕೊಂಡು ಮತ್ತು ದೀಪಕ್ಕೆ ಎಣ್ಣೆ ಹಾಕ್ಕೊಂಡು ಮನೆ ದೇವ್ರನ್ನ ಹೆಸ್ರು ಹೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಂತ ಕೇಳಿಕೊಂಡು ದೀಪ ಹಚ್ಕೊಬೇಕು. ದೀಪ ಹಚ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಉಪ್ಪಿನ ದೀಪಕ್ಕೂ ದೀಪ ಹಚ್ಕೊಬೇಕು. ನೋಡಿ, ಈ ಥರ ಹಚ್ಕೊಂಡಾದ್ಮೇಲೆ ಮತ್ತೆ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ ನಮ್ಮ ಮನೇಲಿ, ಅದಕ್ಕೂ ಅಷ್ಟೇ ನೋಡಿರ್ತೀರ ಆಲ್ರೆಡಿ, ನನ್ನ ವ್ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ. 2 ದೀಪ ಹಚ್ಕೊಂಡು ಅಲ್ಲಿಂದ ಆಚೆ ಕಡೆ ಬಂದ್ಬಿಟ್ಟು ಮೊದಲನೇ ಶುಕ್ರವಾರ, ಆಷಾಢ ಶುಕ್ರವಾರ ಅಲ್ವಾ, ಮೊದಲನೇ ದಿನ ಶುಕ್ರವಾರ ದಿನ ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಣ್ಣಿನ ದೀಪ ಮನೆ ಹೊರಗಡೆ ಇಟ್ಟು ದೀಪ ಹಚ್ಚೋದ್ರಿಂದ ಭಾರಿ ಬೆನಿಫಿಟ್ ಇದೆ, ಭಾರಿ ಒಳ್ಳೇದಾಗುತ್ತೆ. ನಾನು ಸ್ವಲ್ಪ ಟ್ರೈ ಮಾಡಿ ಫ್ರೆಂಡ್, ಯಾವ ಥರ ಇದೆ ಅಂತ ನಂಗೆ ಹೇಳಿ. ತುಂಬ ಅಂದರೆ ತುಂಬ ಒಳ್ಳೇದಾಗುತ್ತೆ. ಅದಾದಮೇಲೆ ನಮ್ಮದೇನು ಕೋರಿಕೆ ಇದೆ ಅದನ್ನು ಬಂದು ನಮ್ಮ ಮನೆ ದೇವ್ರ ಹತ್ರ ಹೇಳ್ಕೊಂಡು ಉಪ್ಪಿನ ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡ್ಕೊಬೇಕು. ಈ ಥರ ಎಲ್ಲ ಹೇಳ್ಕೊಂಡು ಪೂಜೆ ಮಾಡ್ಕೊಬೇಕು, ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ನೀವು ಮಾಡಿ ಫ್ರೆಂಡ್, ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend.